ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬೋರ್ವೆಲ್ ಸ್ಟಾರ್ಟರ್ ಬಗ್ಗೆ ಒಂದು ಹೊಸ ವೀಡಿಯೋ ತೊಗೊಂಬಂದಿದ್ದೀನಿ. ಆ ವಿಡಿಯೋ ನೋಡೋದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವೀಡಿಯೋನ ಲೈಕ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಯಾಕೆ ತಡ, ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ.
ರೈತ ಬಾಂಧವರಲ್ಲಿ ನಮಸ್ಕಾರ. ಇವತ್ತು ನಾನೊಂಥರ ಸ್ಟಾರ್ಟರ್ ಕಂಪ್ಲೇಂಟ್ನ ತೋರಿಸ್ಕೊಡೋಕ್ಕೆ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡಿದ್ದೀನಿ. ನೋಡಿ, ಮೋಟ್ರ್ ಸ್ಟಾರ್ಟ್ ಮಾಡ್ತೀನಿ. ಸ್ಟಾರ್ಟ್ ಮಾಡಿದಾಗ ಆಮ್ಸು 10ಕ್ಕೆ ಹೋಗುತ್ತೆ, ಬಿಟ್ಟರೆ ಆಫ್ ಆಗುತ್ತೆ. ಆನ್ ಮಾಡಿದಾಗ ಆನ್ ಆಗುತ್ತೆ, ಆಮ್ಸು 10ಕ್ಕೆ ಹೋಗುತ್ತೆ, ಬಿಟ್ಟರೆ ಆಫ್ ಆಗುತ್ತೆ. ಈ ಥರ ಪ್ರಾಬ್ಲಮ್ ಇದ್ದಾಗ ಏನು ಮಾಡಬೇಕು ಅಂತ ಹೇಳಿದ್ರೆ ಪ್ರಿವೆಂಟ್ರ್ ಹೋಗಿರುತ್ತೆ. ನೋಡಿ, ಈ ಪ್ರಿವೆಂಟ್ರ್ ಡೈರೆಕ್ಟ್ ಮಾಡಬೇಕು. ಡೈರೆಕ್ಟ್ ಮಾಡಿ ಒಂದ್ಸರಿ ಚೆಕ್ ಮಾಡಬೇಕು. ಈ ಸ್ಕ್ರೂ ಐತಲ್ಲ, ಇದನ್ನು ರಿಮೂವ್ ಮಾಡಿಬಿಟ್ಟು ಇದನ್ನು ಇದಕ್ಕೆ ಜಸ್ಟ್ ಟಚ್ ಮಾಡಿ, ಹಂಗೆ ಟಚ್ ಮಾಡಿಬಿಟ್ಟು ಇವೆರಡು ಶಾರ್ಟ್ ಮಾಡಿದ್ದೀನಿ. ಶಾರ್ಟ್ ಮಾಡಿಬಿಟ್ಟು ಆನ್ ಮಾಡಬೇಕು. ಆನ್ ಮಾಡಿದಾಗ ನೋಡಿ ಸ್ಟಾರ್ಟರ್ ಎತ್ಕೊಂತು, ಮೋಟ್ರ್ ಬಿದ್ದಿಲ್ಲ. ಇವಾಗ ನಾವೇನು ಅರ್ಥ ಮಾಡ್ಕೊಬೇಕು ಅಂತ ಅಂದರೆ ಇದು ಪ್ರಿವೆಂಟ್ರ್ ಹೋಗಿರುತ್ತೆ ಅಂತ. ಸೊ ಇದೇ ಥರ ಬಿಡೋಕೆ ಹೋಗ್ಬಾರ್ದು ಯಾವತ್ತೂ. ಇದೇ ಥರ ಇದನ್ನು ಬಿಡೋಕೆ ಹೋಗ್ಬಾರ್ದು. ಇದನ್ನು ಒಂದು ಹೊಸ ಪ್ರಿವೆಂಟ್ರ್ ತಂದು ಹಾಕೊಂಬಿಟ್ಟು ಸೇರಿಸ್ಕೊಂಡಾಗ ಮೋಟ್ರ್ ಸರಿಯಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನೋಡಿ, ನಿಮಗೆ ಸ್ಟಾರ್ಟಿಂಗು ಒಂದು ವೀಡಿಯೋ ಮಾಡಿ ತೋರಿಸಿದ್ನಲ್ಲ, ಅದೇ ಥರ ತೋರಿಸ್ತೀನಿ ಇವಾಗಲೂ. ಹಿಂಗೆ ಸ್ಟಾರ್ಟ್ ಮಾಡಿದಾಗ ಫ್ಯೂಸ್ ಕಿತ್ತರೆ ಸ್ಟಾರ್ಟ್ರ್ ಬೀಳಲ್ಲ, ಆಫ್ನೇ ಮಾಡಬೇಕು. ಸೊ ದಯಮಾಡಿ 150 ರೂಪಾಯಿ, ಒಂದು 300 ರೂಪಾಯಿ, 400 ರೂಪಾಯಿ ಪ್ರಿವೆಂಟ್ರಿಂದ 3-4 ಸಾವಿರ ರೂಪಾಯಿ ದುಡ್ಡು ಖರ್ಚು ಮಾಡೋಂಗೆ, 3-4 ಸಾವಿರ, 5-6 ಸಾವಿರ ದುಡ್ಡು ಖರ್ಚು ಮಾಡೋಂಗೆ ಮಾಡ್ಕೊಳಕ್ಕೆ ಹೋಗ್ಬೇಡಿ.
ಪ್ರಿವೆಂಟ್ರನ್ನ ಯಾವ ಥರ ಸೇರಿಸೋದು ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸ್ಟಾರ್ಟರ್ನ ಚೆನ್ನಾಗಿ ನೋಡ್ಕೊಳ್ಳಿ.